ಇವತ್ತು ನಮ್ಮ ಅಂಕಲ್ಗುಡ್ ಕ್ಷೇತ್ರ P K P S board meeting ಆಗಬೇಕಾಗಿತ್ತು. ಖರೆ ಜನ ಆಕ್ರೋಶದಿಂದ ಸ್ವಲ್ಪ ಗಾಡಿಗಳು ಜಕ್ಕಮ್ ಮಾಡಿ ಇವತ್ತು ಈ ಬೋರ್ಡ್ ಮೀಟಿಂಗನ್ನು ಮುಂದೆ ಹಾಕಿದ್ದಾರೆ. ಇದ್ರೊಳಗ ಮೇನ್ ಕಾರಣೀಭೂತ ನಮ್ಮ ಜಿಲ್ಲಾ ಆಡಳಿತ. ಮಣ್ಣಿಂದ ಹೇಳತ್ತೇವು, ನಮ್ಮ ತಾಲೂಕದ ಏನ್ ನಡೆದೈತಿ ನೀವು ಕಣ್ಣು ಮುಚ್ಚಿ ಕೂತಿರತ್ತ ಕೇಳೇ ಕೇಳತ್ತೇವು. ಯಾರು ರೆಸ್ಪಾನ್ಸಿಬಲ್ ತೊಗೊಳಕ್ ತಯಾರಿಲ್ಲ. ಇವತ್ತು ನಿಮ್ಮ ಮಾಧ್ಯಮ ಮುಖಾಂತರ ಹೇಳಕ್ ಇಚ್ಛೆ ಪಡ್ತೀನಿ, ಈ ರಾಜ್ಯ ಸರ್ಕಾರ ಐತೋ ಸತ್ತೈತೋ ನೀವು ವಿಚಾರ ಮಾಡಿ. ಮತ್ ಮತ್ ಒಂದ್ ಈ ಡಿ ಸಿ ಬ್ಯಾಂಕ್ ಇಲೆಕ್ಷನ್ ಈ ನಮ್ನಿ ದಬ್ಬಾಳಿಕೆಯಿಂದ ಮಾಡೋದಿದ್ರೆ ನಮ್ಮ ಜನನು ಕೈಯಾಗ ತೋತೈತಿ, ನಿಮ್ಮ ಜಿಲ್ಲಾ ಜಿಲ್ಲಾ ಆಡಳಿತ ಏನ್ ಮಾಡ್ತೈತಿ ನೋಡಕ್ ನಾವು ಗಟ್ಟಿದ ಹೋಗ್ತೇವೆ.
ಸರ್, ಏನಂತಂದ್ರೆ ಈ ಗ್ರಾಮೀಣ ಜನ ಬಿಟ್ಟು ಸದಸ್ಯರು ಬಿಟ್ಟು ಎಲ್ಲ ಹೊರಗಿನವರು ಬಂದಿದ್ದಾರೆ ಅಂತ ಬಹಳಷ್ಟು ಗಲಾಟೆಗಳ, ಕಲ್ಲು ತೂರಾಟ ಎಲ್ಲ ಅದ್ರ ಬಗ್ಗೆ ಏನು ಹೇಳ್ತಾರೆ?
ಅಲ್ಲ, ನೀವು ನೀವು ನಿನ್ನಿಂದ ಗಮನಿಸ್ತಾ ಇದ್ದೀರಿ, ಬಸ್ತವಾಡದಾಗ ಏನಾಯ್ತು, ಗೌಡವಾಡದಾಗ ಏನಾಯ್ತು, ನೀವು ಎಲ್ಲಾರು ನೋಡತ್ತೀರಿ, ಮಾಧ್ಯಮ ಮತ್ ಮಿತ್ರರು ನೋಡತ್ತೀರಿ.
ಮದಳೆಗೂ ಆಯ್ತು.
ಹಾ, ಮದೇಳ್ಯಾಗೂ ಆತು. ಖರೆ ಜಿಲ್ಲಾ ಆಡಳಿತ ಕಣ್ಣು ಮುಚ್ಚಿ ಕೂತ್ರೆ ಹೆಂಗ ಹೆಂಗ ಹೆಂಗ್ ಡೆಮೋಕ್ರಸಿ ನಡೆಯುತ್ತೆ?
ಅಲ್ಲ, ಇಷ್ಟೆಲ್ಲ ಗಲಾಟೆ ಆಗತ್ತ, ಬಟ್ ಯಾವುದೋ ಪೊಲೀಸರು ಕೂಡ ಇಲ್ಲಿ ಇರಲಿಲ್ಲ.
ಹಾ, ಅಲ್ಲ, ಈ ಈ ಈ ಮಾತ್ ಈ ಮಾತು ನೀವು ಜಿಲ್ಲಾ ಉಸ್ತುವಾರಿ ಮಂತ್ರಿ ಕೇಳ್ರಿ.
ಅಲ್ಲಲ್ಲ, ಏನ್ ಅಲ್ಲ, ನೀವು ಎಮ್ ಎಲ್ ಎ ಇದಾರೆ, ಏನ್ ಏನ್ ಕಾರಣ ಅಂತ?
ಅಲ್ಲ, ನಾವು ಕಳೆದ ಎರಡು ದಿವಸದಿಂದ ರಿಕ್ವೆಸ್ಟ್ ಮಾಡತ್ತೇವು, D C, A C, S P, D S P. ನಿನ್ನೂ ನೀವು ಬಂದಾಗ ನಾ ಡಿ ಎಸ್ ಪಿ ಜೊತೆ ಮಾತಾಡತ್ತೀನಿ, ಯಾರು ಜವಾಬ್ದಾರಿ ತಗೋಗ್ತಾರಿಲ್ಲ, ಒಬ್ಬರ ಮೇಲೆ ಒಬ್ಬರು ಬ್ಲೇಮ್ ಗೇಮ್. ನಮಗ ರಿಕ್ವೆಷನ್ ನಮಗ ರಿಕ್ವೆಷನ್ ಕೊಟ್ಟಿಲ್ಲ, ಯಾರು ರಿಕ್ವೆಸ್ಟ್ ಮಾಡಿಲ್ಲ ಅಂತಾರ.
ಅಲ್ಲ, ಶಾಸಕ ಅಲ್ಲ, ಒಬ್ಬರು ಶಾಸಕರ ಮಾತಿಗೂ ಕಿಮ್ಮತ್ತಿಲ್ಲ.
ಅಲ್ಲ, ಕಣ್ಣು ಮುಚ್ಕೋತಾರೋ ಜಿಡ ಅಂತಾರ. ಅಲ್ಲ, ಇದು ಬಿಜೆಪಿ ಶಾಸಕ ಅಂದ್ಕೊಂಡು ಹಿಂಗೈತ್ ಪರಿಸ್ಥಿತಿ. ಇದ ಕಾಂಗ್ರೆಸ್ ಶಾಸಕ ಇದ್ರೆ ಮಕ್ಕಳು ಮುಕ್ಕಳಿಂದ ಓಡಿ ಬರ್ತಾರ, ಬರ್ತಾರಲ್ಲ.
ಅಲ್ಲ, ಇವಾಗ ಏನಾಯ್ತು ಸರ್ ಇವಾಗ ಸ್ಥಳದ?
ಈ ಏಳು ಜನ ನಮ್ ಕಡೆ ಅದಾರ. ಅಲ್ಲ, ಯಾರು ನೀಗಂಗಿಲ್ಲ ಅವ್ರು ಗಲಾಟೆ ಮಾಡ್ತಾರು, ನೀಗವ್ರು ಯಾಕೆ ಗಲಾಟೆ ಮಾಡ್ತಾರು? ಯಾರು ಮಾಡ್ತಾರ? ಬಂದು
ಅಲ್ಲ ಸರ್, ಇವಾಗ ಏನಾಯ್ತು? ಇದು ಕೋರಂ ಕಮಿಟಿ ಸಭೆ ಮುಂದೂಡ ಆಯ್ತು.
ಮುಂದೊಳಗೆ
ಕೋರಂ ಇಲ್ಲದ ಕಾರಣ ಏನು ಮುಂದಾಯ್ತು, ಏನಾಯ್ತು ಸರ್?
ಕೋರಮ್ ಇಲ್ದ ಕಾರಣ ಮುಂದಾಗಿದೆ,
ಹಾ ಹಾ ಹಾ.
ಒಳಗ ಬಿಡುವಾರ. ಮತ್ತ ಒಂದ್ ಟೈಮಿಂಗ್ ಇರ್ತೈತಿ, ಆ ಟೈಮಿಂಗ್ ಮೀರಿದ ಮೇಲೆ ಒಳಗ್ ಬಂದ್ರು ಅರ್ಥ ಇರಂಗಿಲ್ಲ ಬೋರ್ಡ್ ಮೀಟಿಂಗ್. ಅದಕ್ಕೆ ಮುಂದೆ ಹಾಕ್ಯಾರು. ಮುಂದಿನ ಏಳು ದಿವಸ ನೋಟಿಸ್ ಕೊಟ್ಟು ಮತ್ತೆ ಮೀಟಿಂಗ್ ಕಂಡಕ್ಟ್ ಮಾಡ್ತಾರೆ. Thank you.